ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದುಃಖಕ್ಕೆ ಮೂಲ ಕಾರಣ ಯಾವುದು ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ದುಃಖಕ್ಕೆ ಮೂಲ ಕಾರಣ ಯಾವುದು, ದುಃಖ ಅಂದ್ರೆ ಏನು, ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಎಷ್ಟೋ ಜನರ ಜೀವನದಲ್ಲಿ ಇದು ಕರ್ಮಭೂಮಿ ಇರುವ ಕಾರಣ ಹೆಚ್ಚು ಆಚರಣೆಗಳು ನಡೀತಕ್ಕಂಥದ್ದೇ ದುಃಖ, ದುಃಖದ ಸಂಗತಿ. ಹಾಗಾಗಿ ಈ ದುಃಖಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಅದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಧೂಪದ ಪೌಡರ್, ನೆಗೆಟಿವಿಟಿ ರಿಮೂವಲ್ ಆಯಿಲ್ ಮತ್ತು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಆರ್ಡರ್ಗೆ ಈ ಒಂದು ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆಯೇ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಕೂಡ ನೀವು ಮಾಡಿಸ್ಬೋದು. ಅದಕ್ಕೂ ಕೂಡ ಸಂಪರ್ಕಿಸಿ, ಇದೇ ನಂಬರ್ಗೆ ಚಾರ್ಜಸ್ ಇರುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ದುಃಖ ಎಂದರೇನು? ದುಃಖದ ವ್ಯಾಖ್ಯಾನವನ್ನ ನಾವು ತಿಳಿಯುವುದಾದರೆ, ಯಾವಾಗ ಜೀವ ಜೀವನವನ್ನ ಕಳೆದುಕೊಳ್ಳುವ ವಿಧಾನಕ್ಕೆ ಹೋಗುತ್ತೆ. ಕೈಗೇಟಾದಾಗ ದುಃಖ ಅಲ್ಲ, ಕಾಲಿಗೇಟಾದಾಗ ದುಃಖ ಅಲ್ಲ, ದೇಹದಲ್ಲಿ ರೋಗ ಬಂದಾಗ ದುಃಖ ಅಲ್ಲ, ಕಣ್ಣು ಕಾಣಿಸ್ತಿದ್ರು ಕೂಡ ದುಃಖ ಅಲ್ಲ, ಕಿವಿ ಕೇಳಿಸ್ತಿದ್ರು ದುಃಖ ಅಲ್ಲ, ಮಾತು ಬರ್ದಿದ್ರು ಕೂಡ ದುಃಖ ಅಲ್ಲ, ಕೈಯಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋದಾಗ್ಲೂ ಕೂಡ ದುಃಖ ಅಲ್ಲ. ಅಥವಾ ಜೀವನದಲ್ಲಿ ವ್ಯವಹಾರದಲ್ಲಿ ಲಾಸ್ ಆದ್ರೂ, ಅಥವಾ ಒಂದು ಪ್ರೀತಿ ಪ್ರೇಮ ನಷ್ಟ ಆದ್ರೂ, ಮನೆ ನಷ್ಟ ಆದ್ರೂ, ಸಂಬಂಧಗಳು ನಷ್ಟ ಆದ್ರೂ, ಹಣ ನಷ್ಟ ಆದ್ರೂ, ಸ್ಥಾನ ನಷ್ಟ ಆದ್ರೂ, ಬೇರೆ ಬೇರೆ ಎಷ್ಟೆಷ್ಟೇನೇನು ನಷ್ಟ ಆದ್ರೂ ದುಃಖ ಪಡ್ತಾರಲ್ವ ಜೀವ, ಅದು ತಾತ್ಕಾಲಿಕ, ಅದು ನಿಜ ದುಃಖವಲ್ಲ. ಆದ್ರೆ ಯಾವಾಗ ಜೀವ ಯಾವ ಸಕಾರಾತ್ಮಕ ಕಾರ್ಯಗಳನ್ನು ಕೂಡ ಮಾಡದೆ, ಯಾವಾಗ ಜೀವ ಅಂದ್ರೆ ಮನುಷ್ಯ ಯಾವ ಸಕಾರಾತ್ಮಕ ಕಾರ್ಯಗಳನ್ನು ಕೂಡ ಮಾಡದೆ ಮುಂದಿನ ಪ್ರಯಾಣದಲ್ಲಿ ನನಗೆ ವ್ಯಥೆ ಲಭ್ಯ ಆಗುತ್ತೆ, ಕಷ್ಟ ಲಭ್ಯ ಆಗುತ್ತೆ, ಬಾಧೆ ಲಭ್ಯ ಆಗುತ್ತೆ, ಅಂಧಕಾರ ಲಭ್ಯ ಆಗುತ್ತೆ, ಅಂದ್ರೆ ಕತ್ತಲೆ ಜಗತ್ತು ಲಭ್ಯ ಆಗುತ್ತೆ, ಜೀವ ತನ್ನಲ್ಲಿ ತಾನು ಮುಳುಗಿ ಹೋಗುತ್ತೆ ಎಂಬತಕ್ಕಂಥ ಸ್ಥಿತಿಯಲ್ಲಿರುತ್ತೆ. ಆಗ ದೇಹ ಬಿಡ್ತಕ್ಕಂಥ ಸ್ಥಿತಿ ಯಾವುದಾಗಿರುತ್ತೆ, ಅದು ಕಷ್ಟ. ಕಷ್ಟದ ವ್ಯಾಖ್ಯಾನ ಏನು? ಯಾವಾಗ ಜೀವದ ನಿಯಂತ್ರಣ ತಪ್ಪಿ ಜೀವನ ಸಾಗುತ್ತಿರುತ್ತದೆ, ಯಾವಾಗ ಜೀವದ ನಿಯಂತ್ರಣ ತಪ್ಪಿ ಆ ಜೀವದ ಜೀವನ ಪ್ರಯಾಣ ಸಾಗುತ್ತಿರುತ್ತದೆ, ಅಂತ ಸಂದರ್ಭದಲ್ಲಿ ಜೀವಕ್ಕೆ ಬಾಧೆಯಾಗುವುದಾದರೆ ಅದು ಕಷ್ಟ. ಆ ಒಂದು ಕಷ್ಟದ ಸ್ಥಿತಿಯನ್ನ ನೀವು ಅರಿಯಬೇಕು ಅಂದ್ರೆ, ಅದು ಬದುಕಿದ್ದಾಗಲೇ ಅರಿಬೇಕು, ತಿಳಿಬೇಕು ಅಂದ್ರೆ, ಜೀವದಲ್ಲಿ ಒಂದು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಈ ಗುಣಸ್ಥಿತಿಗೆ ಸಂಬಂಧಪಟ್ಟಂತೆ ವ್ಯಾಖ್ಯಾನಗಳನ್ನು, ಅದರಲ್ಲಿ ವಿಶೇಷವಾಗಿ ಗರುಡ ಪುರಾಣಗಳನ್ನ, ಕರ್ಮ ಫಲಗಳನ್ನ ಕೊಡ್ತಕ್ಕಂಥದ್ದನ್ನ ನೋಡ್ಬೇಕು. ಎಲ್ಲಿ ನೋಡೋದು ಹಾಗಾದ್ರೆ ಕತೆಗಳಿದ್ದಾವೆ, ಈಗ ವಿಡಿಯೋಗಳು ಬೇಕಾದಷ್ಟಿದ್ದಾವೆ, ಕರ್ಮಫಲಕ್ಕೆ ಸಂಬಂಧಪಟ್ಟಂತೆ ಮಾಡಿರ್ತಾರೆ. ನಾನು ಈ ಚಾನಲಲ್ಲೂ ಕೂಡ ವಿಡಿಯೋಗಳು ಇದ್ದಾವೆ. ಕರ್ಮಫಲಗಳಿಗೆ ಬಾಧೆ ಯಾವುದು ರೀತಿಯಾಗಿರುತ್ತೆ, ಅನುಕೂಲ ಯಾವ ರೀತಿ. ಈಗ ದೇಹ ಇದ್ದಾಗಲೇ, ವಯಸ್ಸಿದ್ದಾಗಲೇ ಯಾರು ಚೇತರಿಸ್ಕೋತಾರೆ, ಯಾರು ತನ್ನನ್ನು ತಾನು ಸಮಂಜಸ ಮಾಡ್ಕೋತಾರೆ, ಆಗ ಅವರಿಗೆ ಅದು ಕಷ್ಟ ಬರೋದಿಲ್ಲ. ಆದರೆ ಭೂಮಿ ಮೇಲಿದ್ದಂಥ ಸಂದರ್ಭದಲ್ಲಿ ಯಾವುದೇ ಸಂದರ್ಭಗಳು, ಘಟನೆಗಳು ಬಂದರೂ ಕೂಡ ಅದು ಕಷ್ಟ ಅಲ್ಲ, ಅದು ಜೀವದ ಪರಿವರ್ತನೆ ಅನುಭವ. ಹಾಗಾಗಿ ಕಷ್ಟ ಎಂದರೆ ಏನು ಅಂತ ಅರಿಬೇಕು ಅಂದರೆ ವಿಶೇಷವಾಗಿ ಜೀವನದ ಘಟನಾವಳಿಗೆ ಸಂಬಂಧಪಟ್ಟಂತೆ ಈಗ ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥದ್ದು ಶಿಕ್ಷಣ, ವ್ಯಾಪಾರ, ಉದ್ಯಮ, ಅಧಿಕಾರ, ಸ್ಥಾನ, ಹಣ, ಮನೆ, ಹೆಸರು, ಕೀರ್ತಿ, ಕಲೆ, ಚಟುವಟಿಕೆ ಇತ್ಯಾದಿ ಎಲ್ಲ ವಿಭಾಗಗಳನ್ನು ನೀವು ತಗೊಂಡ್ರು ಕೂಡ ಇದರಲ್ಲಿ ಯಾವುದೇ ಏರುಪೇರು ಆದರೂ, ಯಾವುದೇ ನಷ್ಟ ಆದರೂ, ಯಾವುದೇ ಹಾನಿ ಆದರೂ ಇದು ಕಷ್ಟ ಅಲ್ಲ. ಏಕೆಂದರೆ ಮನುಷ್ಯ ಶಾಶ್ವತ ಅಲ್ಲ. ಮನುಷ್ಯ ಬರುವಾಗಲೂ ಬರಿಗೈ, ಹೋಗುವಾಗಲೂ ಕೂಡ ಬರಿಕೈ. ಆ ಮಧ್ಯದಲ್ಲಿ ಯಾವುದೇ ಘಟನಾವಳಿಗಳು ನಡೆದ್ರೆ ಇಡೀ ಜಗತ್ತಿನಲ್ಲಿ ನೀವು ಯಾವ ಮನುಷ್ಯರನ್ನು ನೋಡಿದ್ರು ಕೂಡ ಎಲ್ಲರ ಜೊತೆ ಕೂಡ ಆ ಪರಿವರ್ತನೆ ಆಗ್ತಾನೆ ಇರುತ್ತೆ. ಹುಟ್ಟಿದಾಗ ಏನಿರುತ್ತೋ ಅದೇ ಅಟ್ಯಾಚ್ಮೆಂಟ್ ಇರೋದೇ ಇಲ್ಲ ಖಂಡಿತ. ಕರ್ಮಫಲ ಅನುಸಾರವಾಗಿ ಬದಲಾಗತ್ತೆ ಅಂದಮೇಲೆ ಮನುಷ್ಯನ ನಿಯಂತ್ರಣದಲ್ಲಿ ಯಾವುದೂ ಇಲ್ಲ ಅಂತ ಅರ್ಥ. ಮನುಷ್ಯನ ನಿಯಂತ್ರಣದಲ್ಲಿ ಯಾವುದಿಲ್ಲ ಅದು ಕಷ್ಟ ಅಲ್ಲ, ಅದು ಬದಲಾಗಿ ಬದಲಾಗತ್ತೆ, ಪರಿಣಾಮಗಳು ಬಂದೇ ಬರುತ್ತೆ ಅಂತ ಅರ್ಥ. ಆ ಸಂದರ್ಭದಲ್ಲಿ ಬದಲಾಗುವ ಪರಿಣಾಮಗಳಿಗೆ ಕಷ್ಟ ಎಂದ್ರೆ ಆಯ್ತೆ ಅಲ್ಲಲ್ವಾ? ಆದರೆ ಯಾವುದು ಜೀವದ ಜೊತೆಗೆ ಕುಕರ್ಮ ಇದ್ರೆ ಅದು ಬದಲಾಗೋದಿಲ್ಲ, ಅದು ಕಷ್ಟ. ಯಾವುದು ಜೀವವನ್ನು ಬಂಧಿಸುತ್ತೆ ಆ ಒಂದು ಬಂಧನದಿಂದ ಜೀವ ಬಿಡುಗಡೆ ಹೊಂದ್ಲಿಕ್ಕಾಗೋದಿಲ್ಲ, ಅದು ಕಷ್ಟ. ಯಾವಾಗ ಜೀವಕ್ಕೆ ಯಾವುದೇ ಒಂದು ಮಾರ್ಗವನ್ನ ತೆರೆದುಕೊಳ್ಳಿಕ್ಕೆ ಬಿಡೋದಿಲ್ಲ, ಅದು ಅಡ್ಡಿ ಆಗುತ್ತೆ, ಅದು ಕಷ್ಟ. ಯಾಕೆಂದ್ರೆ ಅದು ನಿರಂತರ ಸಾಗ್ಬಿಡುತ್ತೆ. ಮನುಷ್ಯ ಹುಟ್ಟಿದಾಗ್ನಿಂದ ಸಾಯುವವರೆಗೆ ಏನಿರ್ತಾನೆ, ಆ ಸಾಯ್ತಕ್ಕಂಥ ಸಂದರ್ಭದವರೆಗೂ ಯಾವ ವಿಷಯಗಳು ಘಟನೆಗಳು ನಡೀತಾವೋ ಕಷ್ಟದಾಯಕವಾಗಿದ್ರೂ ಕೂಡ ಅದು ಕಷ್ಟ ಅಲ್ಲ. ಏಕೆಂದ್ರೆ ಅದು ಪರಿವರ್ತನೆ, ಅದು ಬಿಟ್ಟೋಗುತ್ತೆ. ಹಣ ಇಲ್ದೋದ್ರೆ ಹಣ ದುಡಿತಾನೆ, ಹೆಸರಿಲ್ದೋದ್ರೆ ಹೆಸರು ದುಡಿತಾರೆ, ಆಸ್ತಿ ಇಲ್ದೋದ್ರೆ ಆಸ್ತಿ ದುಡಿತಾರೆ. ಮನುಷ್ಯ ಕಷ್ಟಪಟ್ಟು ನೋಡಿ ಚಿಕ್ಕದ್ರಲ್ಲಿ ಏನೂ ಇರಲಿಲ್ಲ, ಬೆಳೆದು ದೊಡ್ಡವರಾಗಿ ಯಾವ್ಯಾವುದೋ ಒಂದು ಪಟ್ಟಣ ಕಟ್ಟಿರ್ತಾರೆ, ಆ ಒಂದು ನಗರಗಳನ್ನ ಕಟ್ತಾರೆ, ಎಷ್ಟೆಷ್ಟು ದೊಡ್ಡ ದೊಡ್ಡ ಸಾಮ್ರಾಜ್ಯ ಕಟ್ತಾರೆ, ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ, ಹೆಸರು ಕೀರ್ತಿ, ಕಲೆ, ಚಟುವಟಿಕೆ, ರಾಜಕೀಯ ಯಾವ್ಯಾವ್ದೋ ವಿಭಾಗದಲ್ಲಿ ಏನೇನು ಸಂಪಾದನೆ ಮಾಡ್ತಾರೆ, ಹೌದಲ್ವಾ? ಬರುವಾಗ ಏನೂ ತಂದಿರಲಿಲ್ಲ, ಕಡಿಮೆ ಇತ್ತು. ಅಂದ್ರೆ ಪರಿವರ್ತನೆ ಆಗತ್ತೆ, ಅವರ ಕೈಯಲ್ಲಿ ಇದೆ ಅಂತ ಅರ್ಥ.
ಯಾವುದು ಪರಿವರ್ತನೆ ಆಗುತ್ತೆ ಅದು ಕಷ್ಟ ಅಲ್ಲ, ಯಾವುದು ಪರಿವರ್ತನೆ ಆಗೋದಿಲ್ಲ ಅದನ್ನು ಕಳೀಲೇಬೇಕು, ಅದು ಕಷ್ಟ. ಹಾಗಾಗಿ ಯಾವಾಗ ಜೀವ ತನ್ನನ್ನು ತಾನು ಸಕಾರಾತ್ಮಕ ವಿಧಾನಗಳಿಗೆ ಸಜ್ಜುಗೊಳಿಸ್ಕೊಳ್ಳೋಲ್ಲ ಆ ಸಮಯದಲ್ಲಿ ಅದು ಕಷ್ಟ. ಯಾವಾಗ ಜೀವ ಶಾಂತಿ ಮತ್ತು ಸಮಾಧಾನದ ಯಾತ್ರೆಯನ್ನ ಮಾಡಲಿಕ್ಕೆ ತನ್ನನ್ನು ತಾನು ತಯಾರು ಮಾಡ್ಕೊಳ್ಳೋದಿಲ್ಲ ಆಗ ಕಷ್ಟ. ಯಾವಾಗ ಜೀವ ಬದುಕಿದ್ದೇ ಸಕಾರಾತ್ಮಕ ಲೋಕದ ಸಂಪರ್ಕವನ್ನ ಪಡೆಯೋದಿಲ್ಲ, ಅಂದರೆ ದೈವಶಕ್ತಿಯ ಅನುಗ್ರಹ ಕೃಪೆಯನ್ನು ಪಡೆಯೋದಿಲ್ಲ, ಆಗ ಕಷ್ಟ. ಯಾವಾಗ ಬದುಕಿದ್ದೇ ಜೀವ ತನ್ನನ್ನು ತಾನು ಪತ್ತೆ ಮಾಡ್ಕೊಳ್ಳೋದಿಲ್ಲ, ಜೀವದ ಜೊತೆಗೆ ಇರ್ತಕ್ಕಂಥ ಆತ್ಮವನ್ನು ಅರಿಲಿಕ್ಕೆ ಪ್ರಯತ್ನವನ್ನು ಮಾಡೋದಿಲ್ಲ, ಆತ್ಮದ ಜೊತೆಗೆ ಪರಮಾತ್ಮನನ್ನು ಅರಿಯುವ ಪ್ರಯತ್ನವನ್ನು ಮಾಡೋದಿಲ್ಲ, ಆಗ ಕಷ್ಟ. ಯಾವಾಗ ಜೀವ ಭಕ್ತಿ ಎಂಬತಕ್ಕಂಥ ಮಾರ್ಗದಲ್ಲಿ ತನ್ನನ್ನು ಗುರುತಿಸಿಕೊಳ್ಳಲು ಪ್ರಯತ್ನಶೀಲ ಆಗೋದಿಲ್ಲ ಅಥವಾ ಪ್ರಯತ್ನವನ್ನೇ ಕೂಡ ಮಾಡೋದಿಲ್ಲ ಅಂತ ಸಂದರ್ಭದಲ್ಲಿ ಕಷ್ಟ. ಮತ್ತು ಬದುಕಿದ್ದು ಭಗವಂತನ ಸ್ಮರಣೆಯನ್ನು ಮಾಡದಿದ್ದರೆ, ಬದುಕಿದ್ದಂತಹ ಸಂದರ್ಭದಲ್ಲಿ ಭಗವಂತನನ್ನ ಆಚರಣೆಯನ್ನು ಮಾಡದಿದ್ದರೆ, ಅಂದರೆ ಮಂತ್ರದ ಮೂಲಕ, ಮಾತಿನ ಮೂಲಕ ಅಥವಾ ಕಾರ್ಯದ ಮೂಲಕ ಒಂದು ಸಂಪರ್ಕವನ್ನು ಸಾಧಿಸದಿದ್ದರೆ, ಇದೆಲ್ಲ ಭಕ್ತಿ ಎಂಬತಕ್ಕಂಥದ್ದು ಏನಿದೆ ಬೇರೆ ಏನಲ್ಲ, ಯಾವುದೇ ಆಡಂಬರ ಅಲ್ಲ, ಯಾವುದೇ ತೋರುವಿಕೆ ಅಲ್ಲ, ಯಾವುದೇ ಒಂದು ವಿಚಾರಗಳಲ್ಲ, ಯಾವುದೇ ಒಂದು ಮಾರ್ಗಗಳಲ್ಲ. ಬದಲಿಗೆ ಆತ್ಮ ಪರಮಾತ್ಮ ಯಾರಿದ್ದಾರೆ, ಈಗ ಭೂಮಂಡಲಕ್ಕೆ ಬಂದ್ಬಿಟ್ಟಿದ್ರೆ ಅಷ್ಟೊಂದು ದೂರದಿಂದ ಅಲ್ವಾ, ಅಷ್ಟೊಂದು ದೂರದಿಂದ ನಮ್ದೆಲ್ಲ ಮೇಲಿನ ಲೋಕ, ಪ್ರಕಾಶಮಾನ ಲೋಕ, ನಮ್ಮ ಆತ್ಮ ಎಲ್ಲ ಪ್ರಕಾಶಮಯ, ಶಾಶ್ವತ, ಅಮರ. ಅಲ್ಲಿಂದ ಬಂದಿದ್ದೀವಿ ಅಲ್ವಾ, ಎಷ್ಟು ದೂರ ಇದ್ದೀವಲ್ವಾ, ಈಗ ನಮ್ಮನ್ನು ಸ್ವತಂತ್ರವಾಗಿ ಬದುಕಲಿಕ್ಕೆ ಬಿಟ್ಟಿದ್ದಾರೆ. ಹೀಗಿದ್ದಾಗ ಸ್ವತಂತ್ರವಾಗಿ ಬದುಕಲಿಕ್ಕೆ ಬಿಟ್ಟಿದ್ದಾಗ ಎಲ್ಲರೂ ಎಷ್ಟು ಕೋಟಿ ಇದ್ದೀವಿ ನಾವೆಲ್ಲ ಅಲ್ವಾ, ಭೂಮಿಲಿ ಎಷ್ಟೆಷ್ಟು ಕೋಟಿ ಇದ್ದೀವಲ್ವಾ. ಈಗ ಸ್ವತಂತ್ರವಾಗಿ ಬದುಕಲಿಕ್ಕೆ ಬಿಟ್ಟಿದ್ದಾರೆ ಅಂದಮೇಲೆ ಈಗ ಯಾರು ಬೇಕೋ ಅವ್ರ ಪಾಡಿಗೆ ಅವ್ರು ಬದುಕಲಿ ಅಂತ ಬಿಟ್ಟಾರೆ. ಈಗ ಯಾರಿಗೆ ಇಲ್ಲಿ ಬೇಡ, ಸಾಕಾಗಿದೆ, ಅವ್ರು ಭಗವಂತನ ಜೊತೆಗೆ ಹೋಗ್ಬೇಕಂದ್ರೆ ಕರಿಬೇಕು ತಾನೆ. ನಾನು ಇಲ್ಲಿ ಕೆಲಸ ಆಯಿತು, ಬಂದು ಕರ್ಕೊಂಡು ಹೋಗಿ, ಬಂದು ಕರ್ಕೊಂಡು ಹೋಗಿ, ಬಂದು ಕರ್ಕೊಂಡು ಹೋಗಿ ಅಂತ ಕರಿಬೇಕಲ್ವಾ. ಕರೆಯೋದು ಹೇಗೆ? ಭಕ್ತಿ ಆಚರಣೆ ಮಾಡಿದ್ರೆ. ಭಗವಂತನ ನನ್ನ ಅಯ್ಯೋ ನಾನು ಈಗ ಕೂತ್ಕೋತೀನಿ ನಾನು ಪೂಜೆ ಮಾಡು ಅಂತಾನ, ನಾನು ಈಗ ಕೂತ್ಕೋತೀನಿ ನಾನು ಸ್ಮರಣೆ ಮಾಡಂತಾನ ಭಗವಂತ? ಹಾ, ನಾವಿಲ್ಲಿ ತಪ್ಪಿಸ್ಕೊಂಡು ಬಂದಿದ್ದೀವಿ, ನಂಗೆ ಇಲ್ಲಿ ಸಾಕಾಗೋಯ್ತು, ನನ್ಗೆ ಇಲ್ಲಿ ಆಚರಣೆ ಯಾವ್ದು ಇದೆಲ್ಲ ನಾನು ನೋಡ್ಬಿಟ್ಟಿದ್ದೀನಿ, ನನ್ಗಾಯ್ತು. ಈಗ ಯಾರ್ಯಾರ ಅಪ್ಪ ಅಮ್ಮ ಮಕ್ಳಿಗೆ ಆಸ್ತಿಲಿ ಬಿಟ್ರೆ, ನೋಡಪ್ಪ ನಾನು ಇಲ್ಲೆಲ್ಲ ಓದಾಯ್ತು, ನಾನು ಪಾಸಾಗಾಯ್ತು, ನಾನು ಇನ್ನು ಒಂದು ದಿನ ಇಲ್ಲಿರಲ್ಲ, ನೀನು ಬಂದರೆ ಸರಿ ಇಲ್ಲ ನೋಡು ರಾಧಂತ ಮಾಡ್ತಾನೆ, ನೀನು ಬರಲಿಲ್ಲ ಅಂದ್ರೆ ನೋಡು ನಾನು ಏನು ಮಾಡ್ತೀನಿ ಅಂತ ಧಮಕಿ ಹಾಕ್ತಾರೆ, ಹೌದಲ್ವಾ? ಅಂದರೆ ಕರೀತಾ ಇದ್ದಾರೆ, ಅವ್ರ ಅಪ್ಪ ಅಮ್ಮನ ಕರೀತಾ ಇದ್ದಾರೆ ಮಕ್ಕಳು, ಹೌದಲ್ವಾ? ಇದು ಭಕ್ತಿ ಇದೆ, ಬೇರೇನಿಲ್ಲ. ನನ್ ಕೂತ್ ನನ್ನನ್ನು ಪೂಜೆ ಮಾಡು, ಭಗವಂತ ಪೂಜೆ ಮಾಡು ಅಂತಾನೆ, ಅದರ ಅಗತ್ಯ ಏನಿದೆ? ಜಗವೆಲ್ಲ ಭಗವಂತ, ನೀವ್ಯಾಕೆ ಅವ್ರನ್ನ ಪೂಜೆ ಮಾಡೋದಲ್ಲ, ಅದು ಕನೆಕ್ಟ್. ನಂಗೆ ಇದು ಸಾಕಾಯ್ತು ಬಾ ಕರ್ಕೊಂಡು ಹೋಗು ಅಂತ. ಹಾಗಾಗಿ ಯಾರು ಹೆಚ್ಚೆಚ್ಚು ಕರೀತಾರೆ, ಯಾರು ಭಕ್ತಿ ಆಚರಣೆ ಮಾಡ್ತಾರೆ, ಮಂತ್ರಗಳ ಹೇಳ್ತಾರೆ, ಕನೆಕ್ಟ್ ಆಗ್ತಾರೆ, ಹೋಗ್ತಾರೆ. ಹೌದಲ್ವಾ? ಇದೇ ವಿಷಯ. ಹಾಗಾಗಿ ಕಷ್ಟಗಳು ಎಂಬತಕ್ಕಂಥದ್ದೇನಿದೆ ಅದಿಲ್ಲಿ ಬದಲಾಗ್ತಾ ಇದ್ರೆ ಅವು ಯಾವುದು ಕಷ್ಟ ಅಲ್ಲ. ಯಾಕೆಂದರೆ ಇವತ್ತು ಕಷ್ಟ ಇದ್ರೆ ನಾಳೆ ಸುಖ ಬಂದ್ಬಿಡುತ್ತೆ, ನಾಳೆ ಸುಖ ಇದ್ರೆ ನಾಳ್ದು ಕಷ್ಟ ಬಂದ್ಬಿಡುತ್ತೆ. ಹೀಗೆ ಬದಲಾಗ್ತಾನೆ ಇರುತ್ತೆ, ಕಷ್ಟ ಸುಖ ಕಷ್ಟ ಸುಖ. ಇದು ಕಷ್ಟ ಅಲ್ಲ. ಯಾವುದು ಜೀವಕ್ಕೆ ಶಾಶ್ವತವಾಗಿ ಬೇಕು ಅದನ್ನು ಸಂಪಾದನೆ ಮಾಡ್ಕೊಳ್ತಿದ್ರೆ ಕಷ್ಟ. ಯಾವುದು ತನ್ನ ಮೂಲ ಜಾಗ, ಆ ಜಾಗವನ್ನು ಪರಿಚಯ ಮಾಡ್ಕೊಳ್ತಿದ್ರೆ ಕಷ್ಟ, ಎಚ್ಚರ ಮಾಡ್ಕೊಳ್ತಿದ್ರೆ ಕಷ್ಟ, ನೋಡದೇ ಇದ್ರೆ ಕಷ್ಟ, ಅದ್ರ ಬಗ್ಗೆ ತಿಳ್ಕೊಳ್ದೇ ಇದ್ರೆ ಕಷ್ಟ, ಅದ್ರ ಬಗ್ಗೆ ಗಮನ ಹರಿಸದೇ ಇದ್ರೆ ಕಷ್ಟ. ಆ ಒಂದು ದಾರಿಗೆ ಹೋಗೋದಕ್ಕೆ ಭಗವಂತನನ್ನ ಕರೆದು ನಾನು ಇಲ್ಲಿದ್ದೀನಿ, ನಾನು ಕರ್ಕೊಂಡು ಹೋಗು ಅಂತ ಅಂದಿದ್ರೆ ಕಷ್ಟ. ಯಾಕಂದ್ರೆ ಈ ಕತ್ತಲೆಲ್ಲ ಹೋಗೋರು ಕಳೆದೋಗ್ಬಿಟ್ರೆ, ಸೂರ್ಯದೇವ ಇಲ್ಲದ್ರೆ ನಮ್ಮ ದೇವರೇ ಗತಿ. ಸೂರ್ಯದೇವನ ದೇವರು ಆದರೆ ಬರುತ್ತಲ್ಲ ಬಾಯಿಗೆ. ಹಾಗಾಗಿ ಬೆಳಕು ನೋಡಿ, ಸೂರ್ಯದೇವ ಇಲ್ಲದ್ರಿಲ್ಲ ನಾವು ಮುಳುಗೋಗ್ಬಿಡ್ತೀವಿ. ಇಲ್ಲಿ ಚಂದ್ರದೇವ ರಾತ್ರಿ ಟೈಮ್ ಬರುತ್ತೆ, ಹಾಂ, ಹಗಲು ಸೂರ್ಯದೇವ ಬರುತ್ತೆ. ಸೂರ್ಯದೇವ ಇಲ್ಲ ಅಂದರೆ ನಮ್ಮ ಕತೆ ಅದೋ ಗತಿ. ಆಗ ಕತ್ಲೆಯಲ್ಲಿ ಇಲ್ವಾ ನಾವು? ಸ್ವಲ್ಪ ಆಲೋಚನೆ ಮಾಡಿ. ನಮ್ಮ ಆತ್ಮಕ್ಕೆ ಸ್ವಯಂ ಪ್ರಕಾಶ ಇದೆಯಾ ಈಗ? ಇದು ಸ್ವಯಂ ಪ್ರಕಾಶನೇ, ಆದರೆ ತನ್ನಗೂ ಆಗುವಷ್ಟರ ಮಟ್ಟಿಗೆ ಟಾರ್ಚ್ ಆಗುವಷ್ಟು ಕೆಪಾಸಿಟಿ ಇದೆಯಾ ಆತ್ಮಕ್ಕೆ? ಅದರಿಂದಾಗಿ ನಮ್ಮನ್ನು ಕರ್ಕೊಂಡು ಹೋಗಿ ಇಲ್ಲಿ ಸಾಕಾಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕರಿಬೇಕು. ಅದಕ್ಕೆ ಭಕ್ತಿ ಅಂತ ಕರಿತೇವೆ. ನಿಮ್ಮ ಇಷ್ಟ ದೈವ, ನಿಮ್ಮ ಮನೆ ದೈವ, ಕುಲದೈವವನ್ನು ನೀವು ಕರೀತಕ್ಕಂಥದ್ದು, ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಪೂಜೆ ಮಾಡೋರೆಲ್ಲರನ್ನೂ ಬೇಕಾದ್ರೆ ನೀವು ಗಮನಿಸಿ, ಅವರೆಲ್ಲ ಏನು ಇಷ್ಟಗಳ ಇದಕ್ಕೂ ಇದು ಮಾಡ್ತಾರೆ ಅಂದ್ರೆ ಜನ್ಮ ಜನ್ಮಕ್ಕೆ ಮುಂದೆ ಹೋಗ್ತಾರೆ. ಆದರೆ ಬೇರೆಯವ್ರು ಯಾರು ಇರ್ತಾರೆ, ಅವ್ರು ಭಗವಂತನ ಸ್ಮರಣೆ ಮಾಡ್ತಾ ಇರ್ತಾರೆ, ಮುಕ್ತಿ ಬೇಕು, ಅದು ಬೇಕು, ಇದು ಬೇಕಂತ ಹೇಳಿ ಸ್ಮರಣೆ ಮಾಡ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರು ಈ ಬೇರೆ ಇನ್ನೇನು ಮಾಡೋದಿಲ್ಲ. ಯಾಕೆ ಪೂಜೆ ಮಾಡ್ತಾ ಇರ್ತಾರೆ? ನನಗಿಲ್ಲ ಆಯಿತು, ನೀನು ಇಷ್ಟೆಲ್ಲ ಮುಗಿದ್ವಾ ಅಂತ ಕೇಳ್ತಾರೆ, ಪರೀಕ್ಷೆ ಮಾಡ್ತಾರಲ್ಲ. ಓ, ನನ್ನವೆಲ್ಲ ಪರೀಕ್ಷೆ ಇಷ್ಟೆಲ್ಲ ಮುಗಿದು, ಇಲ್ಲ ಇನ್ನೇನು ಸ್ವಲ್ಪ ಆಸೆ ಇದ್ದಂಗಿದೆ, ಅದಕ್ಕೆ ವೇದಿಕೆ ರೆಡಿ ಮಾಡ್ತಾರೆ. ಆಗ ಸ್ವಲ್ಪ ಪರೀಕ್ಷೆಗಳು ನಡೀತಾವೆ ಅಂತ ಇಟ್ಕೊಳ್ಳಿ. ಮತ್ತು ಕರೆದೇ ಬಂದು ಕರ್ಕೊಂಡು ಹೋಗು ಅಂತೇಳಿ, ನಿನ್ನಲ್ಲಿ ಇಷ್ಟ ಇದ್ದರೆ ಮತ್ತೆ ನೀನು ಅಲ್ಲಿಗೆ ಬಂದ್ಬಿಟ್ಟು ನನಗೆ ಇಷ್ಟ ಇದೆ ಅಂದ್ಬಿಟ್ರೆ ಮತ್ತೆ ಕಳ್ಸಲ್ಲ, ಏನಿದ್ರಲ್ಲಿ ಮುಗಿಸ್ಕೊಂಡು ಬಂದ್ಬಿಡ್ಬೇಕು ಅಂತಾರೆ. ಅದಕ್ಕೆ ಅವ್ರಿಗೆ ಪರೀಕ್ಷೆ ಆಗ್ತಾ ಇರ್ತವೆ, ಏನೇನು ವಿಷಯಗಳು ಘಟನೆಗಳು ನಡೀತಾ ಇರ್ತವೆ. ಆಗ ಯಾರು ಇಲ್ಲಪ್ಪ ಆ ಥರ ಎಲ್ಲ ನೀನು ಅನ್ಕೊಂಡಿದ್ದು ತಪ್ಪು ಅಂತ ಅಂತ ಯಾವಾಗ ಭಗವಂತನಿಗೆ ಅರ್ಥ ಮಾಡಿಸ್ತಾರೆ, ಅಥವಾ ಇಲ್ಲ ನಾನೆಲ್ಲ ಪೂರ್ತಿ ಇದಾಗ್ಬಿಟ್ಟಿನಿ, ನನಗೆ ಇದೆಲ್ಲ ಇಲ್ಲೆಲ್ಲ ಏನು ಬೇಡ, ಲೋಕೆಲ್ಲ ಏನು ಬೇಡ ಅಂತ ಇದಾಗ್ಬಿಡ್ತಾರೆ, ಭಗವಂತನ ವಿಚಾರಗಳಲ್ಲಿ ಪಾಸಾಗ್ಬಿಡ್ತಾರೆ, ತನ್ನನ್ನು ತಾನು ಪ್ರತಿನಿಧಿಸ್ಕೋತಾರೆ. ಆ ಟೈಮಲ್ಲಿ ಏನು ಮಾಡ್ತಾರೆ, ಭಗವಂತ ಬೇರೆ ಲೋಕಗಳಿಗೆ ಕರ್ಕೋಗ್ತಾರೆ. ಇದು ವಿಷಯ. ಹಾಗಾಗಿ ನಾವು ದೇವಸ್ಥಾನಗಳಲ್ಲಾಗಲಿ ಮನೆಯಲ್ಲಾಗಲಿ ಇದು ಪೂಜೆ ಮಾಡೋದು ಬೇರೆ ಏನು ಕಾರಣಕ್ಕಲ್ಲ, ಗಂಟೆ ಇದನ್ನ ಅಲ್ಲಾಡ್ಸೋದು. ಯಾಕೆಂದ್ರೆ ನಾವೆಲ್ಲ ಶಬ್ದ, we are energy.
We are sound. ನಾವು ಶಬ್ದ. ಅದಕ್ಕೆ ನಾವು ಶಬ್ದ ಬ್ರಹ್ಮ, ನಾದ ಬ್ರಹ್ಮ ಅಂತ ಕರಿತೇವೆ. ಯಾರನ್ನ? ಬ್ರಹ್ಮದೇವನನ್ನ, ಸೃಷ್ಟಿಕರ್ತ ಪರಬ್ರಹ್ಮನನ್ನ. ನಾದ ಬ್ರಹ್ಮ, ಶಬ್ದ ಬ್ರಹ್ಮ. ಹಾಗಾಗಿ ನಾವೆಲ್ಲ ಶಬ್ದ. ಗಂಟೆ ಹೇಗಂದ್ರೆ ಟನ್ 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 ಶಬ್ದ ಆಗುತ್ತೆ, ದೊಡ್ಡ ಶಬ್ದಕ್ಕೆ ನಾದ ಬ್ರಹ್ಮನಿಗೆ ಕೇಳಿಸುತ್ತೆ. ಅದಕ್ಕೆ ಗಂಟೆ ಬಾರಿಸೋದು. ಅದಕ್ಕೆ ಮನೆಯಲ್ಲೂ ಕೂಡ ಗಂಟೆ ಬಾರಿಸಿ ಆರತಿ ಮಾಡೋದು. ಹಿಂದೆಲ್ಲ ಬೆಳಕಿರ್ಲಿಲ್ವಲ್ಲ, ಆಗ ದೀಪವನ್ನು ಬೆಳಗ್ತಾ ಇದ್ರು, ಸಂಕೇತಕ್ಕೋಸ್ಕರ ಇದೆಲ್ಲ. ಏಕೆ ನಾವಿಲ್ಲಿದ್ದೀವಿ, ಹ್ಞೂ ಬಾ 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 ಅಂತ ಗಂಟೆ ಬಳಸೋದು ಶಬ್ದ ಬ್ರಹ್ಮ ಕನೆಕ್ಟಿವಿಟಿಗೆ. ನಮಗೆ ಟವರ್ ಕನೆಕ್ಟ್ ಆದರೆ ಮೊಬೈಲಲ್ಲಿ ಮಾತಾಡೋಕ್ಕಾಗತ್ತೆ. ಹಾಗೆ ಭಗವಂತನ ಕನೆಕ್ಟಿಗಾಗಿ ನಾವೇನು ಮಾಡ್ತೀವಿ? ನಾದ ಬ್ರಹ್ಮ, ನಾದ ಬ್ರಹ್ಮನನ್ನು ಕನೆಕ್ಟ್ ಮಾಡ್ಕೊಳ್ಳಿ, ಗಂಟೆಲ್ಲ ಆಡಿಸ್ತೇವೆ. ಇದು ಶಬ್ದ. ನಾವು ಬಾಯಲ್ಲಿ ಮೂಲಕ ಮಂತ್ರವನ್ನು ಉಚ್ಚಾರಣೆ ಮಾಡಿದ್ರೆ ಏನಾಗುತ್ತೆ? ಶಬ್ದ. ಹೆಚ್ಚು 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 ಪಠನೆ ಮಾಡಿದ್ರೆ ಏನಾಗುತ್ತೆ? ಅದು ನಿರಂತರವಾಗಿ ಶಬ್ದ ಬೆಳೀತಾ ಬೆಳೀತಾ ಹೋಗುತ್ತೆ. ಬಾಲದ ವಿಮಾನ ಅಂತ ಕೇಳಿದ್ರಲ್ವಾ? ಬಾಲದ ವಿಮಾನ ಅಂತ ಆಗಸ್ಟಲ್ಲಿ ನೋಡ್ತಾ ಇದ್ವಲ್ವಾ, ಈಗಲೂ ಹೋಗ್ತವೆ. ಆ ರೀತಿಯಾಗಿ ನಮ್ಮ ಶಬ್ದ ಬೆಳ್ಕೊಂಡು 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 ದೊಡ್ಡ ನಾದ ಬ್ರಹ್ಮನ ಹತ್ರಕ್ಕೆ ಹೋಗುತ್ತೆ. ಅವಾಗ ಮಕ್ಳು ಕರಿತಾ ಇದ್ದಾವೆ ಅಂತ ಯಾವಾಗ ಅವ್ರಿಗೆ ತಲುಪುತ್ತೆ ಆಗ ಬಂದು ಕರ್ಕೋಗ್ತಾರೆ. ಇದು ವಿಷಯ, ಇದೇ ಪೂಜೆ, ಇದೇ ಭಕ್ತಿ, ಬೇರೆ ಈ ಕಾರಣ ಅಲ್ಲ. ಕನೆಕ್ಟಿವಿಟಿ ತಪ್ಪಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ, ಇನ್ನು ಮುಕ್ತಾಯ ಆಯಿತು, ಕರ್ಕೊಂಡು ಹೋಗು, ಇಷ್ಟೇ. ಹಾಗಾಗಿ ಈ ಒಂದು ಕಷ್ಟ ಎಂಬತಕ್ಕಂಥದ್ದೇನಿದೆ, ಜೀವ ತನ್ನನ್ನು ಉಳಿಸ್ಕೊಳ್ತಕ್ಕಂಥ ಕಾರ್ಯ ಯಾವ್ದು ಮಾಡೋದಿಲ್ಲ, ಅದು ಶಾಶ್ವತವಾದದ್ದು. ಆ ಕಾರ್ಯ ಮಾಡದಿದ್ರೆ ಕಷ್ಟ. ಇದೇ ಕಷ್ಟದ ಅರ್ಥ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಆಧ್ಯಾತ್ಮದಲ್ಲಿ ಸಾಕ್ತಕ್ಕಂಥವ್ರಿಗೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.